ಕೊಳತ್ತೂರಿನಲ್ಲಿ ಮೊನ್ನೆ ನಡೆದಂತಹ ಅಬ್ದುಲ್ ರಹೀಮಾನ್ ಹತ್ಯೆ ಬಹಳ ಹೃದಯ ವಿದ್ರಾವಕವಾದಂಥ ಒಂದು ದುರ್ಘಟನೆ. ಆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇನ್ನೊಬ್ಬ ಗಾಯಾಳು ಶಾಫಿ ಅವರು ಇಲ್ಲಿ ಹೈಲ್ಯಾಂಡ್ನಲ್ಲಿ ಅಡ್ಮಿಟ್ ಆಗಿದ್ದಾರೆ. ಈಗ ನಾವು ಆಸ್ಪತ್ರೆಯಲ್ಲಿ ಬಂದು ನಾವು ಶಾಫಿ ಅವರನ್ನು ಭೇಟಿ ಮಾಡಿದ್ದೇವೆ. ಇವತ್ತು ಬೆಳಗ್ಗೆ ಅಬ್ದುಲ್ ರಹಿಮಾನ್ ರವರ ಮನೆಯವರನ್ನು ಕೂಡ ಭೇಟಿ ಮಾಡಿದ್ದೇವೆ. ಅವರಿಗೆ ಸಾಂತ್ವನ ಹೇಳಿದ್ದೇವೆ. ಮತ್ತು ಅವರಿಗೆ ಬೇಕಾದಂಥ ಎಲ್ಲ ಕಾನೂನಾತ್ಮಕ ನೆರವು ಏನಿದೆ ಅದು ನಮ್ಮ ಪಕ್ಷದ ವತಿಯಿಂದ ಮತ್ತು ನಮ್ಮ ವೈಯಕ್ತಿಕ ನೆಲೆಯಲ್ಲೂ ಕೂಡ ನಾವು ಸಂಘಟಿತವಾಗಿ ಅವರಿಗೆ ನೀಡಲಿದ್ದೇವೆ ಎಂಬ ಭರವಸೆಯನ್ನು ಕೊಟ್ಟಿದ್ದೇವೆ ಮತ್ತು ಅದನ್ನು ನಾವು ಕಾರ್ಯಗತಗೊಳಿಸಲಿಕ್ಕೆ ಕೂಡ ಇದ್ದೇವೆ. ಮತ್ತು ಇವತ್ತಿನ ಈ ಶಾಫಿ ಅವರನ್ನು ನಾವು ಕಂಡಾಗ ಒಂದು ವ್ಯವಸ್ಥಿತವಾದಂತಹ ಒಂದು ಕೊಲೆಯ ಸಂಚು ಎಂಬುದರಲ್ಲಿ ನಮಗೆ ಅಲ್ಲಿ ಬೆಳಕಿಗೆ ಬಂದಿದೆ. ಯಾಕೆಂದರೆ ಅವರು ದಿನನಿತ್ಯ ಒಟ್ಟಿಗೆ ಆಡ್ತಾ ಇರುವವರು, ಕೆಲಸ ಮಾಡುವಂಥ ಇವರು ಹಿಂದೂ ಮುಸ್ಲಿಂ ಎಂಬ ಭೇದ ಭಾವವಿಲ್ಲದೆ ಬಹಳ ಅನ್ಯೋನ್ಯತೆಯಿಂದ ಪರಸ್ಪರ ಸಹಾಯ ಸಹಕಾರವನ್ನು ಕೊಟ್ಟುಕೊಂಡು ಅವರ ಮನೆಯಲ್ಲಿ ಇವರು, ಇವರ ಮನೆಯಲ್ಲಿ ಅವರು ಊಟ ತಿಂಡಿ ಮಾಡಿಕೊಂಡು ಮಲಗಿದ್ದವರು ಕೂಡ ಇದ್ದಾರೆ. ಇಂತಹ ಒಂದು ಸನ್ನಿವೇಶದಲ್ಲಿ ಅಬ್ದುಲ್ ರಹಿಮಾನ್ ಮತ್ತು ಶಾಫಿ ಅವರನ್ನು ಕೊಲೆ ಮಾಡಲಿಕ್ಕೆ ತಲ್ವಾರು ಮುಂತಾದ ಎಲ್ಲ ವ್ಯವಸ್ಥೆಗಳನ್ನು ಉಪಯೋಗಿಸಿಕೊಂಡು ಇವರನ್ನು ಕೊಲ್ಲಿಕ್ಕೆ ಹೊರಟಿದ್ದು ಇದು ನಿಜವಾಗಿ ಒಂದು ಉದ್ದೇಶಪೂರ್ವಕವಾಗಿ, ಒಂದು ಅಕಸ್ಮಾತ್ ನಡೆದಂಥ ಘಟನೆ ಅಲ್ಲ. ಇದು ನಮಗೆ ಇವತ್ತು ಬೆಳಕಿಗೆ ಬಂದಿದೆ. ದಕ್ಷಿಣ Kannada ಜಿಲ್ಲೆಯಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಸುವ್ಯವಸ್ಥತೆ ನೆಲೆಗೊಳಿಸಬೇಕಾದ್ರೆ ಇಂತಹ ಕೋಮು ದ್ವೇಷವನ್ನು ಹರಡುವಂತಹ ಶಕ್ತಿ ಏನಿದೆ ಅದನ್ನು ಹತ್ತಿಕ್ಕಬೇಕು. ಮತ್ತು ಸರ್ಕಾರ ಮತ್ತು ಅದೇ ರೀತಿ ಇಲ್ಲಿ ಪೊಲೀಸ್ ಇಲಾಖೆ ಅದು ಅತ್ಯಂತ ಪ್ರಾಮಾಣಿಕವಾಗಿ ಮತ್ತು ದಕ್ಷತೆಯಿಂದ ಕೆಲಸ ಮಾಡಿದರೆ ಇಲ್ಲಿ ಶಾಂತಿ ನೆಲೆಗೊಳ್ಳಲಿಕ್ಕೆ ಸಾಧ್ಯವಿದೆ.
ನನಗೆ ದಕ್ಷಿಣ Kannada ಜಿಲ್ಲೆಯಲ್ಲಿ ಬಹುಶಃ ಬೆಳೆದಂಥ ನಾನು ಈ ಒಂದು ಬಹಳ ದುಃಖದ ಸಂಗತಿ ಹೇಳಲಿಕ್ಕೆ ಬಹಳ ಬೇಸರ ಆಗ್ತಾ ಇದೆ. ನಾನು ಎರಡು ಮನೆಗಳಲ್ಲಿ ಭೇಟಿ ಮಾಡಿ ನಾನು ಬಂದದಷ್ಟೇ. ಈಗ ಏನು ಇಹಲೋಕವನ್ನು ತ್ಯಜಿಸಿ ಪರಲೋಕಕ್ಕೆ ಹೋಗಿದ್ದಾರೆ ಆ ವ್ಯಕ್ತಿ, ಕೊಲೆಗಾರನಿಗೆ ತನ್ನ ತಂದೆ ರಕ್ತ ಕೊಟ್ಟಂತಹ ವ್ಯಕ್ತಿ, ಆ ಕೊಲೆ ಮಾಡಿದಂಥ ವ್ಯಕ್ತಿಯ ತಾಯಿ ಮತ್ತು ತಮ್ಮನನ್ನು ಕೂಡ ಕರ್ಕೊಂಡು ಅದೇ ಬೆಳಿಗ್ಗೆ ಕರ್ಕೊಂಡು ಹೋಗಿ ಅದೇ ದಿನ ಕೊಲ್ತಾರ ಅಂತ ಹೇಳಿದ್ರೆ ಈ ಜಿಲ್ಲೆಯಲ್ಲಿ ಎಲ್ಲಿದೆ ಸತ್ಯ, ನ್ಯಾಯ, ನೀತಿ, ಧರ್ಮ ಅಂತ ನಾನು ಹೇಳುವಂಥದ್ದು. ಕಡಿ, ಕೊಚ್ಚು, ಕೊಲ್ಲು, ಹೊಡಿ ಮತ್ತು ಬಡಿ ಸಂಸ್ಕೃತಿ ದೂರ ಯಾವಾಗ ಆಗುತ್ತೆ ಅಂತ ಹೇಳ್ತಾ ಇದ್ದೇನೆ. ಸೊ ನಾನು ಮತ್ತೊಂದು ಹೇಳ್ತಾ ಇದ್ದೇನೆ, ಸಂಪೂರ್ಣವಾಗಿ ಇಲ್ಲಿ ಕಾನೂನು ಹದಗೆಟ್ಟಿದೆ. ಇದಕ್ಕೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಹಾಗೂ ಸಂಬಂಧಪಟ್ಟ ಇಲಾಖೆ ಹೊಣೆಗಾರ ಅಂತ ನಾನು ಹೇಳ್ತಾ ಇದ್ದೀನಿ. ಅಲ್ಪಸಂಖ್ಯಾತರ ಬದುಕು ಬಹುಶಃ ಇಲ್ಲಿ ಕಷ್ಟದಾಯಕವಾಗಿದೆ. ಇನ್ನು ಇಲ್ಲಿ ನಮ್ಮಂಥವರು ಪಾಪ ಎಲ್ಲರೂ ಕೂಡ ಅಲ್ಪಸಂಖ್ಯಾತರ ಬದುಕುವುದೇ ಬಹಳ ಶೋಚನೀಯ ಸ್ಥಿತಿ. ಹೀಗೆ ಆಗದಿರಲಿ, ಶಾಂತಿ ಕಾಪಾಡುವಂಥ ಕೆಲಸ ಘನ ಸರ್ಕಾರ ಮಾಡಲಿ ಅಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಮತ್ತು ಯಾರು ಇಲ್ಲಿ ನೊಂದವಿದ್ದಾರೋ ಅವರಿಗೆ ಸರಿಯಾದ ಪರಿಹಾರ ಕೊಟ್ಟು ಅವರನ್ನು ಆದಷ್ಟು ವೇಗವಾಗಿ ಶೀಘ್ರ ಗುಣಮುಖರಾಗಲಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.